ಎಲ್ಲರಿಗೂ ನಮಸ್ಕಾರ. ಸೊ ಮಹದೇಶ್ವರರು, ಸೊ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ನೆಲೆಸಿದ್ದಾರೆ. ಸೊ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ, ಸುತ್ತೂರಿನಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರರ ರಾಗಿ ಬೀಸಿದ ಮಠದ ದರ್ಶನ ಇದಾಗಿರ್ತದೆ ಬಂಧುಗಳೇ. ಸೊ ಸುತ್ತೂರಿನಲ್ಲಿ ರಾಗಿ ಬೀಸಿದಂತಹ ಮಠ ಇದಾಗಿರ್ತದೆ. ಸೊ ಮಠದ ದರ್ಶನವನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸೊ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಮತ್ತು ನಂಜನಗೂಡು ಈ ಪುಣ್ಯಕ್ಷೇತ್ರಕ್ಕೆ ಭಾಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಒಮ್ಮೆ ಈ ಒಂದು ಸುತ್ತೂರಿಗೂ ಸಹ ಭೇಟಿಯನ್ನು ನೀಡಿ ಇಲ್ಲಿ ನಾವು ಸ್ವಲ್ಪ ದರ್ಶನಗಳನ್ನು ಪಡೆದು ಈ ಒಂದು ಕ್ಷೇತ್ರದ ಪಾವಿತ್ರ್ಯತೆಯನ್ನು ಪಡೆಯಿರಿ, ಇಲ್ಲಿನ ಮಾಹಿತಿಯನ್ನು ಪಡೆಯಿರಿ. ಈ ಒಂದು ಪುಣ್ಯಕ್ಷೇತ್ರದ ದರ್ಶನದೊಂದಿಗೆ ಇಲ್ಲಿನ ಒಂದು ಕೃಪಾಶೀರ್ವಾದವನ್ನು ಸಹ ಪಡೆಯಿರಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ಸುತ್ತೂರಿನಲ್ಲಿರ್ತಕ್ಕಂಥ ಮಹದೇಶ್ವರರ ಗದ್ದಿಗೆಯ ದರ್ಶನ ಕಣ್ತುಂಬ್ಕೊಳ್ಳಿ. ಸೊ ಮಲೆ ಮಹದೇಶ್ವರರ ಗದ್ದಿಗೆಯ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ. ಸೊ ಮಲೆ ಮಹದೇಶ್ವರರು ರಾಗಿ ಬೀಸಿದ ಕಲ್ಲಿನ ದರ್ಶನ ಇದಾಗಿರ್ತದೆ ಬಂಧುಗಳೇ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಆಗಮಿಸ್ತಾರೆ. ಸೊ ಎಲ್ಲರಿಗೂ ಈ ಒಂದು ರಾಗಿ ಬೀಸುವ ಕಲ್ಲಿನ ಬಗ್ಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ. ನಾವು ಕೇಳಿರ್ತೀವಿ, ಕಥೆಗಳಲ್ಲಿ ಕೇಳಿರ್ತೀವಿ, ಹಾಡುಗಳಲ್ಲಿ, ಭಕ್ತಿಗೀತೆಗಳಲ್ಲಿ ಕೇಳಿರ್ತೀವಿ. ಸೊ ಮಲೆ ಮಹದೇಶ್ವರರು ಸುತ್ತೂರಿನಲ್ಲಿ ರಾಗಿ ಬೀಸಿದರು ಅಂತಕ್ಕಂಥ ಒಂದು ಇತಿಹಾಸವನ್ನು ನಾವು ಭಕ್ತಿಗೀತೆಗಳಲ್ಲಿ ಮತ್ತು ಕಥೆಗಳಲ್ಲಿ ಪಡೆದಿರ್ತೀವಿ. ಆದರೆ ನೇರ ದರ್ಶನವನ್ನು ಪಡೆಯಲು ವಿಫಲವಾಗಿರ್ತೀವಿ. ಆದ್ದರಿಂದ ಇವತ್ತು ಸುತ್ತೂರಿನಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರ ರಾಗಿ ಬೀಸಿದ ಕಲ್ಲಿನ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀವಿ ಬಂಧುಗಳೇ. ಸೊ ಎಲ್ಲ ಪ್ರವಾಸಿಗರು, ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ, ಸುತ್ತೂರು ಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ರಾಗಿ ಬೀಸುವ ಕಲ್ಲಿನ ದರ್ಶನವನ್ನು ಪಡೆದು ಇಲ್ಲಿನ ಒಂದು ಕೃಪಾಶೀರ್ವಾದವನ್ನು ಪಡೆಯಿರಿ. ನೋಡಿ, ಮಲೆ ಮಹದೇಶ್ವರರು, ಶ್ರೀ ಮಹದೇಶ್ವರರು ಬೀಸಿದ ರಾಗಿ ಕಲ್ಲು ಅಂತ ಇಲ್ಲೊಂದು ನಾಮಫಲಕವನ್ನು ಅಳವಡಿಸಿದ್ದಾರೆ. ಇಲ್ಲಿ ಮಹದೇಶ್ವರರ ಗದ್ದಿಗೆಯ ದರ್ಶನ ಸಿಗುತ್ತೆ. ಹಾಗೆ ಆದಿ ಜಗದ್ಗುರುಗಳ ಉತ್ಸವ ಸನ್ನಿಧಿಯಂತೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಮಹದೇಶ್ವರರ ಸನ್ನಿಧಿ ಅಂತ ಹಾಕಿದ್ದಾರೆ. ಬಹಳ ಅದ್ಭುತವಾಗಿ, ಅತ್ಯದ್ಭುತವಾಗಿ ಈ ಒಂದು ದೇವಾಲಯವನ್ನು ನಿರ್ಮಿಸಲಾಗಿದೆ ಬಂಧುಗಳೇ. ಸೊ ಸುತ್ತೂರಿನಲ್ಲಿರ್ತಕ್ಕಂಥ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಮಲೆ ಮಹದೇಶ್ವರರು ರಾಗಿ ಕಲ್ಲು ಬೀಸಿದಂತಹ ಈ ಒಂದು ಪುಣ್ಯ ಸ್ಥಳದ ದರ್ಶನವನ್ನು ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿರ್ತೀವಿ. ಸೊ ತಾವು ಸಹ ಸುತ್ತೂರು ಏನು ಈ ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ, ತಾವು ಸಹ ಈ ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ದರ್ಶನವನ್ನು ಪಡೆಯೋದ್ರ ಮೂಲಕ ಭಗವಂತ ಮಲೆ ಮಹದೇಶ್ವರರ ಕೃಪಾಶೀರ್ವಾದವನ್ನು ಪಡೀರಿ ಅಂತ ಈ ಒಂದು ರಾಗಿ ಕಲ್ಲಿನ ಒಂದು ದರ್ಶನದೊಂದಿಗೆ ಹಾಗೆ ಮಲೆ ಮಹದೇಶ್ವರರ ಸ್ವಾಮಿಯವರ ಸನ್ನಿಧಿಯ ದರ್ಶನದೊಂದಿಗೆ ಹಾಗೆ ಆದಿ ಜಗದ್ಗುರುಗಳವರ ಉತ್ಸವ ಸನ್ನಿಧಿಯೊಂದಿಗೆ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ ಬಂಧುಗಳೇ.
ಈ ಕುಲವೇ ಜೈತು ಜೈತು ಶಿವನುತ ಸಾಗರದ ಜೈತು ಜಯತು, ಶಿವನುತನ ಸಾಗರದ ಜೈತು ಜೈತು. ಶ್ರೀ ಗಿರಿಜಾ ಮುಖಿ ಕಮಲಾ ದಿನಕರಣ ಚಂದ್ರಧರ ಮಲ್ಲಿಕಾರ್ಜುನನೇ ಗೋಕಾಳೆಂದುಂಡು ಜಯತೋ. ಹರ ಹರ ಬೆನ್ನೋ ಭೀಮನಾಗಿ ಗೋಕಯ್ಯ ಬೆನ್ನೋ ಭೀಮನಾಗಿ. ಶ್ರೀ ಗಿರಿಜಾ ಮುಖಿ ಕಮಲಾ ದಿನಕರಣ ಚಂದ್ರಧರ ಮಲ್ಲಿಕಾರ್ಜುನನೇ ಗೋಕಾಳೆಂದುಂಡು.